Welcome to my channel housewife Usha. ಶಿವನು ಪಾರ್ವತಿಯ ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಶಿವ ಪಾರ್ವತಿಯು ಕೈಲಾಸದಲ್ಲಿ ಇರುತ್ತಾರೆ. ಆಗ ಶಿವನನ್ನು ಧ್ಯಾನ ಮಾಡುತ್ತಾ ಪಾರ್ವತಿಯು ನೆನೆಯುತ್ತಾ ಇರುತ್ತಾಳೆ. ಆಗ ಗಣೇಶನು ಕೇಳುತ್ತಾನೆ, ಶಿವ ನಮ್ಮ ತಂದೆಯವರು ಎಲ್ಲಿ ಹೋಗಿದ್ದಾರೆ ಅಂತೇಳಿ. ನಿಮ್ಮ ತಂದೆ ಈಗ ಕೈಲಾಸದಲ್ಲಿ ಬಿಟ್ಟು ಶಿವನ ಧ್ಯಾನವನ್ನು ಯಾರು ಮಾಡುತ್ತಾರೋ, ಶಿವ ಪೂಜೆ ಯಾರು ಮಾಡುತ್ತಾ ಇರುತ್ತಾರೋ, ಈಗ ಒಂದೊತ್ತು ಉಪವಾಸ ಇದ್ದು ಶಿವನ ಧ್ಯಾನ ಮಾಡೋದ್ರಿಂದ ಈ ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷತೆ ಅಂತ ಹೇಳಬಹುದು. ಶಿವನ ಪಾರ್ವತಿಯನ್ನು ಯಾರು ನೆನೆಯುತ್ತಾರೋ ಅವರ ಮನೆಗೆ ಹೋಗಿ ಬರುತ್ತಾರೆ ಅಂತ ಹೇಳಿ ಗಣೇಶನಿಗೆ ಹೇಳುತ್ತಾರೆ ಪಾರ್ವತಿ ತಾಯಿ. ಆಗ ಪಾರ್ವತಿ ತಾಯಿ ಆಗ ಹೇಳಿದ ಮೇಲೆ ಗಣೇಶನು ಹೇಳುತ್ತಾನೆ, ಅಮ್ಮ, ನಮ್ಮ ತಂದೆ ಎಲ್ಲ ಕಡೆನೂ ಹೋಗಿ ಭಕ್ತರನ್ನು ನೋಡಿಬಿಟ್ಟು ಬರುತ್ತಾರಾ ಅಂತ ಕೇಳುತ್ತಾನೆ. ಆಗ ಪಾರ್ವತಿ ದೇವಿಯು ಹೇಳುತ್ತಾರೆ, ಯಾರು ಮನೆಯಲ್ಲಿ ಪೂಜೆ ಪುನಸ್ಕಾರ ನೈವೇದ್ಯ ಉಪವಾಸ ಎಲ್ಲವನ್ನು ಮಾಡುತ್ತಾ ಇರುತ್ತಾರೋ ಅವರು ಮನೆಗೆ ಹೋಗಿ ನಿಮ್ಮ ತಂದೆ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಮಾಡಿ ಬರುತ್ತಾರೆ ಅಂತ. ಆಗ ಎಲ್ಲ ಪ್ರಪಂಚವನ್ನು ಸುತ್ತಾಡಿಕೊಂಡು ಮುಗಿಸಿಕೊಂಡು ಬರೋಷ್ಟರೊಳಗಡೆ ಒಂದು ತಿಂಗಳಾಗುತ್ತದೆ. ಆಗ ಒಂದು ತಿಂಗಳು ಆದ ಮೇಲೆ ಈ ಕೈಲಾಸಕ್ಕೆ ಬರುತ್ತಾರೆ ನಿಮ್ಮ ತಂದೆ. ಭಕ್ತಾದರನ್ನು ಯಾರು ನಮ್ಮನ್ನು ಬರಮಾಡಿಕೊಳ್ಳುತ್ತಾರೋ, ಯಾರು ನಿಷ್ಠೆಯಿಂದ ಭಕ್ತಿಯಿಂದ ನಮಗೆ ಪೂಜೆಯನ್ನು ಮಾಡುತ್ತಾರೋ, ಯಾರು ಉಪವಾಸದಿಂದ ಇದ್ದು ನಮ್ಮ ಸೇವೆಯನ್ನು ಮಾಡುತ್ತಾರೋ, ದಾನ ಧರ್ಮ ಎಲ್ಲವನ್ನು ಮಾಡುತ್ತಾರೋ ಅವರ ಆಶೀರ್ವಾದದಿಂದ ನಿಮ್ಮ ತಂದೆ ಅವರನ್ನು ನೋಡಲು ಹೋಗಿದ್ದಾನೆ, ಭಕ್ತರನ್ನು ಕಾಪಾಡಲು ಹೋಗಿದ್ದಾನೆ ಅಂತ ಗಣೇಶನಿಗೆ ಹೇಳುತ್ತಾರೆ. ಆಗ ganesha, ನಾನು ತಂದೆ ಮಾಡಿದ ಹಾಗೆ ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಗಣೇಶನು ಅನ್ನುತ್ತಾನೆ. ಆಗ ಗಣೇಶನಿಗೆ ತುಂಬ ಇಷ್ಟ ಕಡುಬು ಹಣ್ಣುಗಳು ಎಲ್ಲ ತಿನ್ನಲು ತುಂಬ ಇಷ್ಟವಾಗುತ್ತದೆ. ಆದರೆ ಪಾರ್ವತಿ ದೇವಿಯನ್ನು ಕೇಳುತ್ತಾನೆ, ಅಮ್ಮ ನನಗೆ ಇವತ್ತು ಏನು ಊಟ ಮಾಡಿದ್ದೀಯಾ ಅಂತ. ಇಷ್ಟವಾದ ಲಾಡು ಲಡ್ಡು ಎಲ್ಲವನ್ನೂ ಮಾಡಿದ್ದೇನೆ, ಸುಬ್ರಹ್ಮಣ್ಯವನ್ನು ಕರೆದುಕೊಂಡು ಬಾ, ಇಬ್ಬರು ಊಟವನ್ನು ಮಾಡಿ ಮಲಗೋಣ, ನಿಮ್ಮ ತಂದೆ ಬರಲು ಲೇಟಾಗುತ್ತದೆ, ನಾವು ಕೈಲಾಸದಲ್ಲಿ ಮಲಗಿಕೊಳ್ಳೋಣ, ನಿಮ್ಮ ತಂದೆ ಬರಲು ಭಕ್ತರನ್ನು ನೋಡಿದ್ದ ಹೋಗಿದ್ದಾರೆ, ಭಕ್ತರಿಗಾಗಿ ನಿಮ್ಮ ತಂದೆ ಹೋಗಿದ್ದಾರೆ, ಆದರೆ ನಾವು ಈಗ ಊಟವನ್ನು ಮಾಡಿ ಮುಗಿಸಿ ಮಲಗೋಣ ಅಂತ ಹೇಳುತ್ತಾಳೆ ಪಾರ್ವತಿ ದೇವಿ. ತಾಯಿ ಮಾತು ಕೇಳಿ ganesha ಸುಬ್ರಹ್ಮಣ್ಯರು ತಂದೆಗೆ ಕಾಯದೆ ಭಕ್ತರನ್ನು ನೋಡಲು ಹೋಗಿದ್ದಾರೆ ತಂದೆ ಅಂತ ತಿಳಿದುಕೊಂಡು ಆಗ ಲಾಡುಗಳೆಲ್ಲ ತಿಂದು ಮುಗಿಸಿ ಆಟವನ್ನು ಆಡಿ ಮಲಗಿಕೊಳ್ಳುತ್ತಾರೆ. ಶಿವ ಪಾರ್ವತಿಯನ್ನು ಈ ಶ್ರಾವಣ ಮಾಸದಲ್ಲಿ ಯಾರು ತಿಳಿದುಕೊಂಡು ಉಪವಾಸ ಇದ್ದು ನೈವೇದ್ಯ ಇಟ್ಟು ಪೂಜೆಗಳೆಲ್ಲ ಮಾಡುತ್ತಾರೋ, ಶಿವನ ದೇವಸ್ಥಾನಕ್ಕೆ ಹೋಗುತ್ತಾರೋ ಅವರಿಗೆ ಶಿವ ಪಾರ್ವತಿ ಯಾವತ್ತೂ ಆಶೀರ್ವಾದ ಮಾಡುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ತುಂಬ ಭಕ್ತಿಯಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಪೂಜೆಗಳನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ದಾನ ಧರ್ಮ ಎಲ್ಲವನ್ನು ಮಾಡೋದ್ರಿಂದ ತುಂಬ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಭವಿಷ್ಯವನ್ನು ನೀಡುತ್ತಾರೆ. ಈ ಹೇಳಿರೋ story ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.